ಜಿಲ್ಲಾಡಳಿತ ಅನುಮತಿ ಕೊಟ್ಟರೆ ಕಾಫಿ, ಅಡಿಕೆ, ಮೆಣಸಿಗೆ ಬರುತ್ತಿರುವ ಕೊಳೆ ರೋಗವನ್ನು ಸಂಪೂರ್ಣ ನಿರ್ಮೂಲನೆ ಮಾಡಬಹುದು ಎಂದು Hassan mega food park C E O Ashok ಹೇಳಿದರು.
ನಮ್ ನಮ್ದು ಏನಂತಂದ್ರೆ ನಾವು ಬರೀ ಫುಡ್ ಪಾರ್ಕ್ ಆಗ್ಬಿಟ್ಟು ಬರೀ ಕಾಫಿ ತೆಗೆದು ಎಕ್ಸ್ಪೋರ್ಟ್ ಮಾಡೋದು ಒಂದೇ ನಾವು ಕನ್ಸಿಡರೇಷನ್ ಮಾಡಲ್ಲ. ಮೇನ್ ರೈತರಿಗೆ ಸ್ಪಂದಿಸಬೇಕಾಗಿರೋದು ಸಹ ನಮ್ಮ ಕರ್ತವ್ಯ ಆಗಿದೆ. ಸೊ ನಾವು ಎಲಿವೇಟ್ ವಿನ್ನರು, ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಲಿವೇಟ್ ವಿನ್ನರು ಮೊದಲನೇ ಐದನೇ ಪ್ಲೇಸ್ ಅಲ್ಲಿ ನೋಡಿ, ಅಗ್ರಿಮಟ್ ಬಿ ಟಿ ಅಂದ್ರೆ ಅಗ್ರಿಕಲ್ಚರ್ ಸ್ಟಾರ್ಟಪ್ ಮತ್ತು ಬಯೋಟೆಕ್ನಾಲಜಿ ಸ್ಟಾರ್ಟಪ್. ಸೊ ನಾವೇನ್ ಮಾಡಿದ್ವಿ ಅಂತಂದ್ರೆ ಒಂದ್ ವರ್ಷದ ಕೆಳಗಡೆನೇನೆ ಏನೇನ್ ಸಮಸ್ಯೆಗಳಿದಾವೆ ಅಂತ ಹೇಳಿ ನಾನು ಕರ್ಸಿ ಪರ್ಸನಲ್ ಆಗಿ ಕರ್ಸಿ ಬೇರೆ ದೇಶದಿಂದ ಸೈಂಟಿಸ್ಟ್ನ ಕರ್ಸಿ ಕೊಟ್ಟಿಗೆಹಾರದಲ್ಲಿ ಅತಿ ಹೆಚ್ಚು ಮಳೆ ಬೀಳೋ ಪ್ರದೇಶದಲ್ಲಿ ಫೈಂಡ್ ಔಟ್ ಮಾಡಿಸಿ ಏನ್ ಏನ್ ಪ್ರಾಬ್ಲಮ್ ಇದು ಮೇಯ್ನು ನನಗೆ ಕಾಫಿಗೆ ಏಕೆ ಯಾವಾಗಲೂ ಅದು ಕಪ್ಪಾಗೋದು ಎಲ್ಲ ಏನ್ ರೀಸನ್ ಅನ್ನೋದನ್ನ ಫೈಂಡ್ ಔಟ್ ಮಾಡಿಸಿ ಇದ್ರ ಜೊತೆಗೆ ಅವರು ಸ್ಟಡಿ ಮಾಡೋದು ಮೇಯ್ನ್ ಏನ್ ರೀಸನ್ ಅಂತೇಳಿ ಕಾಫಿ ಬೋರ್ಡಲ್ಲಿ ಏನು ಅವ್ರ ಹತ್ರ ಸ್ಟ್ಯಾಟಿಸ್ಟಿಕ್ಸ್ ಇದೆ, ತೋಟಗಾರಿಕೆ ಇಲಾಖೆ ಹತ್ರ ಏನ್ ಸ್ಟ್ಯಾಟಿಸ್ಟಿಕ್ಸ್ ಇದೆ ಅದನ್ನು ತಗೊಂಡಿದ್ದೀವಿ. ಆಮೇಲಿಂದ ಆ ಪ್ರತಿಯೊಂದು ತಾಲೂಕ್ ವೈಸಲ್ಲೂ ಕೂಡ ನಾವು ಏನಿವತ್ತು ಆ, ನಿಮಗೂ ಗೊತ್ತು ಕಾಫಿ ಎಲ್ಲೆಲ್ಲಿ ಜಾಸ್ತಿ ಬೆಳೀತಾರೆ, ಆ ಮೂಡಿಗೆರೆ, ಕಳಸ, ಕೊಪ್ಪ, ಎನ್ ಆರ್ ಪುರ ಇಲ್ಲಿ ಕಾಫಿ ಜಾಸ್ತಿ ಇದೆ. ಶೃಂಗೇರಿನಲ್ಲಿ ಮಾತ್ರ ಅಡಿಕೆಗೆ ಹಳದಿ ರೋಗ ಅಂತ ಬಂದಿದೆ, ಎಲ್ರಿಗೂ ಗೊತ್ತಿದೆ. ಹಳದಿ ರೋಗಕ್ಕೆ ಎಷ್ಟೆಲ್ಲ ಹೊಡೆದ್ರು ಸಹ ಇವಾಗ ಟೆಕ್ನಾಲಜಿ ಆ ಇವತ್ತು ಪ್ರೆಸೆಂಟ್ ಇರೋದು ಆಗ್ತಾ ಇಲ್ಲ. ಸೊ ನಾವೇನ್ ಮಾಡಿದ್ವಿ, ನಾವು ಬಯೋಟೆಕ್ ಸ್ಟಾರ್ಟ್ಅಪ್ ಅಲ್ವಾ, ನಮ್ಮ ಹತ್ರ ಅಮೌಂಟ್ ಇರಲಿಲ್ಲ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ we don't have any amount. ನಾವು ಯಾರನ್ನ ಕರ್ಕೊಂಡ್ ಬಂದ್ವಿ ಅವ್ರಿಗೆ ಕ್ಲಿಯರ್ ಆಗಿ ಹೇಳಿದ್ವಿ, ನಮ್ ನಮ್ಮ ಹತ್ರ ಆಗ್ಲಿ ರೈತರ ಹತ್ರ ಆಗ್ಲಿ ಫಂಡಿಂಗ್ ಇರಲ್ಲ, ಪ್ರತಿ ಬಂಡವಾಳನು ನೀವೇ ಹಾಕೋಬೇಕು, ನೀವೇ ಟೆಕ್ನಾಲಜಿ ರೆಡಿ ಮಾಡ್ಕೊಡ್ಬೇಕು. ಆ ಟೆಕ್ನಾಲಜಿ ಮೇಯ್ನು ರೈತರಿಗೆ ಕೈಗೆಟಕಬೇಕು. ಈ ಕಂಡೀಷನ್ ಮೇಲೆ ಅವ್ರಿಗೆ ಹೇಳಿದ್ವಿ. ಸೊ ಅವ್ರೇನಾಯ್ತು, ಫೆಬ್ರವರಿ ತಿಂಗಳಲ್ಲಿ ಇನ್ವೆಸ್ಟ್ಮೆಂಟ್ ಮೀಟ್ ಅಲ್ಲಿ ಒಂದು ಅದ್ರ ಬಗ್ಗೆ ಒಂದು ಇದು ಆಯ್ತು. ಸೊ ಇನ್ವೆಸ್ಟ್ಮೆಂಟ್ ಮೀಟ್ ಅಲ್ಲಿ ಒಂದು ಸಿಗ್ನೇಚರ್ ಹಾಕಿದ್ವಿ. ಇನ್ವೆಸ್ಟ್ಮೆಂಟ್ ಮೀಟ್ ಅಲ್ಲಿ ಸಿಗ್ನೇಚರ್ ಹಾಕಿದ್ಮೇಲೆ ಇವಾಗ ಅವರು ಟೆಕ್ನಾಲಜಿನ ಡೆವಲಪ್ ಮಾಡಿದ್ದಾರೆ. ಟೆಕ್ನಾಲಜಿ ಯಾವ ಒಂದು ಬೇಸಿಸ್ ವರ್ಕ್ ಆಗುತ್ತೆ ಅಂತಂದ್ರೆ, ಆಮೇಲೆ ನಮ್ಮಲ್ಲಿ ಆರ್ ಎನ್ ಡಿ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಸರ್, ನಮ್ಮಲ್ಲಿ ಅಷ್ಟು ರಿಸರ್ಚ್ ಇಕ್ಕಾಗಲ್ಲ. ಯಾಕೆಂದ್ರೆ ನಮ್ಮ ದೇಶದ ಜಿ ಡಿ ಪಿಗೆ ನಾವು ಬರೀ ಪಾಯಿಂಟ್ ಸಿಕ್ಸ್ ಫೈವ್, ಆಮೇಲೆ ನಮ್ಮ ಸ್ಟಾರ್ಟ್ಅಪ್ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ಗೆ ಬಂಡವಾಳ ಹಾಕಿದ್ರು ವಾಪಸ್ ಬರುತ್ತೋ ಇಲ್ವೋ ಗ್ಯಾರಂಟಿ ಇರಲ್ಲ. ಸೊ ಅದಕ್ಕೆ ನಾವು ಬೇರೆಯವ್ರಿಗೆ ಕೊಟ್ವಿ. ಸೊ ಏನಾಗುತ್ತೆ ಅಂದ್ರೆ ಈ ಟೆಕ್ನಾಲಜಿ ಯಾವ ಬೇಸಿಸ್ ಅಲ್ಲಿ ವರ್ಕೌಟ್ ಆಗುತ್ತೆ, ಇದು ಮೇನ್ ಇರೋದು ಇಂಪಾರ್ಟೆಂಟ್. ಸೊ ಇದಕ್ಕೆ ತ್ರೀ ಎ ಪರಿಕಲ್ಪನೆ ವರ್ಕೌಟ್ ಆಗುತ್ತೆ. ತ್ರೀ ಎ ಅಂತಂದ್ರೆ ತ್ರೀ ಅಂದ್ರೆ ಆಗ್ರೋನಮಿಸ್ಟ್, ಆಟೋನಮಸ್ ಮತ್ತೆ artificial intelligence, complete A I based ಟೆಕ್ನಾಲಜಿನ develop ಮಾಡಿರೋದು. ಇದು ಹೆಂಗ್ ವರ್ಕೌಟ್ ಆಗುತ್ತೆ ಅಂತಂದ್ರೆ, ಈಗ ಈ ಫ್ಲಾಟ್ ಇರುತ್ತೆ ಅಂತ ಇಟ್ಕೊಳ್ಳಿ, ಈಗ ಇಲ್ಲಿ ಯಾವುದೋ ಒಂದು ಜಾಗದಲ್ಲಿ ಕೊಳೆ ರೋಗ ಇದೆ ಅಂತ ಇಟ್ಕೊಳ್ಳಿ, ಅದು ಯಾಕೆ ಬಂದಿದೆ, ಎಷ್ಟು ಪರ್ಸೆಂಟೇಜ್ ಅಲ್ಲಿ ಇದೆ, ಅದು ಫಿಫ್ಟಿ ಪರ್ಸೆಂಟೇಜ್ ಮೇಲೆ ಇದೆಯಾ, ಸಿಕ್ಸ್ಟಿ ಪರ್ಸೆಂಟೇಜ್ ಮೇಲೆ ಇದೆಯಾ, ಅದನ್ನ ಕಂಪ್ಲೀಟ್ ಆಗಿ ಆಟಾನಮಸ್ ಫ್ಲೈಟ್, ಆಟಾನಮಸ್ ಅಂದ್ರೆ ಡ್ರೋನ್ ನ ಫ್ಲೈ ಮಾಡ್ತೀವಿ.
ಡ್ರೋನ್ನ ಫ್ಲೈ ಮಾಡಿ ಫಸ್ಟ್ ಸ್ಕ್ಯಾನ್ ಮಾಡ್ಬಿಟ್ಟು ಪ್ರತಿಯೊಂದನ್ನು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ವರ್ಷ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿದ್ದು ಕಾಫಿ, ಅಡಿಕೆ, ಮೆಣಸು ಬೆಳೆಗಳಿಗೆ ಕೊಳೆ ರೋಗ ಬಂದು ಬೆಳೆ ಸಂಪೂರ್ಣ ನಾಶವಾಗಿದೆ. ಈ ಕೊಳೆ ರೋಗವನ್ನು ನಿರ್ಮೂಲನೆ ಮಾಡಲು ಆರು ತಿಂಗಳಿನಿಂದ ಸತತ ಅಧ್ಯಯನ ನಡೆಸಿ ಒಂದು ಕೃತಕ ಬುದ್ಧಿಮತ್ತೆ ಆಧಾರಿತ ತಂತ್ರಜ್ಞಾನ ಸಿದ್ಧಪಡಿಸಲಾಗಿದೆ. ಆದರೆ ಈ ತಂತ್ರಜ್ಞಾನವು ಯುಎಸ್ ಮತ್ತು ಇಸ್ರೇಲ್ನಲ್ಲಿ ಸಿದ್ಧಗೊಂಡಿರುವ ಕಾರಣ ಜಿಲ್ಲಾಡಳಿತದ ಅನುಮತಿ ಅವಶ್ಯಕತೆ ಇದೆ. ಜಿಲ್ಲಾಡಳಿತ ಅನುಮತಿ ಕೊಟ್ಟರೆ ಪ್ರಾಯೋಗಿಕವಾಗಿ ಪರೀಕ್ಷೆ ನಡೆಸಿ ಕೊಳೆ ರೋಗವನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬಹುದು ಎಂದು ಹೇಳಿದರು.
ಎಲಿವೇಟ್ ಗೆದ್ಬಿಟ್ಟು ಬೆಂಗಳೂರಲ್ಲಿ ಇರಬಾರ್ದು. ನಾನು ನಾನು ರೈತರ ಮಧ್ಯೆ ಬಂದು ನಿಂತು ಸಮಸ್ಯೆಗಳು ಏನಿದೆ ಅಂತ ಫೈಂಡ್ ಔಟ್ ಮಾಡಿ ನಾವು ಮಾಡಬೇಕು. ಬರೀ ಎಕ್ಸ್ಪೋರ್ಟ್ ಮಾಡ್ಕೊಂಡೆ ಕೂತ್ಕೊಂಡ್ರೆ ನನಗೆ ಲಾಭ ಆಗ್ತೈತೆ. ಇದನ್ನು ನಾವು ಕಮರ್ಷಿಯಲ್ ಆಸ್ಪೆಕ್ಟ್ ಇಂದ ನೋಡ್ತಾ ಇಲ್ಲ. ರೈತರಿಗೆ ಎಟಕ್ಬೇಕು. ಯಾಕಂದ್ರೆ ಈ ಸಿಕ್ಕಾಪಟ್ಟೆ ಸಮಸ್ಯೆಗಳಿದಾವೆ. ಬೋರನ್ ಹೊಡಿತಾರೆ, ಇಷ್ಟೆಲ್ಲ ಹೊಡೆದ್ರು ಸಹ ಅದು ಏನೋ ಸಮಸ್ಯೆಗಳು ಬರ್ತಾನೆ ಇದಾವೆ. ಹೆಂಗೆ ಅಂದ್ರೆ ನೀರ್ ಜಾಸ್ತಿ ಆದ್ರೂ ಕಷ್ಟ, ನೀರ್ ಕಮ್ಮಿ ಆದ್ರೂ ಕಷ್ಟ, ಗೊಬ್ಬರ ಜಾಸ್ತಿ ಆದ್ರೂ ಕಷ್ಟ, ಗೊಬ್ಬರ ಕಮ್ಮಿ ಆದ್ರೂ ಕಷ್ಟ. ಆಮೇಲೆ ಕಂಪ್ಲೀಟ್ ಆಗಿ ಎಲ್ಲದಕ್ಕೂ ಮಾಸ ಹೊಡಿತಾ ಇದ್ದಾರೆ. ಮಾಸ ಹೊಡಿಬಾರ್ದು, ಎಲ್ಲಿ ಟ್ರೀಟ್ಮೆಂಟ್ ಕೊಡ್ಬೇಕು ಅಲ್ಲೇ ಟ್ರೀಟ್ಮೆಂಟ್ ಕೊಡ್ಬೇಕು. ಸೊ ಅದಕ್ಕೋಸ್ಕರನೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಡ್ರೋನು ಇನ್ನೂ ನಮ್ಮ ಇಂಡಿಯಾದಲ್ಲಿ ಇಲ್ಲ. ಬಟ್ ನಾವು ಅದನ್ನ ಡೆವಲಪ್ ಮಾಡ್ಸಿದೀವಿ. ಬಟ್ ಹೊರಗಡೆ ಡೆವಲಪ್ ಮಾಡ್ಸಿರೋದ್ರಿಂದ ಇಲ್ಲಿ ಪರ್ಮಿಷನ್ ಬೇಕು ನಮಗೆ. ಜಿಲ್ಲಾಧಿಕಾರಿಗಳು ಪರ್ಮಿಷನ್ ಕೊಟ್ರೆ ನಾವು ಪ್ರಾಯೋಗಿಕ ಪರೀಕ್ಷೆ ಮಾಡಿ ವಿತಿನ್ ಸಿಕ್ಸ್ ಮಂತ್ಸ್ ಒಳಗಡೆ ಒಂದು ರಿಸಲ್ಟ್ ಅನ್ನು ನಾವು ತರ್ಬೋದು. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಕೈಗೆಟುಕದೆ ದರ. ಆಮೇಲೆ ಇಲ್ಲೇ ಒಂದು ಆಫೀಸ್ ಕೂಡ ಎಸ್ಟಾಬ್ಲಿಷ್ ಮಾಡ್ತೀವಿ. ಸೊ ಇದರಿಂದ ಏನಾಗುತ್ತೆ, ರೈತರಿಗೆ ಅವ್ರಿರೋ ಜಾಗದಲ್ಲೇನೆ ಟೆಕ್ನಾಲಜಿಗೆ ಉತ್ತರ, ಅವರ ಅನುಭವಿಸಿರೋ ಪ್ರಾಬ್ಲಮ್ ಉತ್ತರ ಸಿಕ್ಬಿಟ್ರೆ, ಎಸ್ಪೆಷಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಾಫಿ ಮತ್ತೆ ಅಡಿಕೆ ಅನ್ನೋದು ಎರಡೂ ಕೂಡ ಕಮರ್ಷಿಯಲ್ ಕ್ರಾಪೇ, ಸರಿನಾ? ಇಲ್ಲಿ ಅಡಿಕೆನೂ ನಲುಗ್ತಾ ಇದೆ, ಈ ಕಡೆ ಕಾಫಿನೂ ನಲುಗ್ತಾ ಇದೆ, ಸರಿನಾ? ಇದಕ್ಕೆ ನಾವು ಟ್ರೀಟ್ಮೆಂಟ್ ಕೊಟ್ರೆ ಅಟ್ಲೀಸ್ಟ್ ಇವತ್ತು ನಾವು ಮಾಡ್ಕೊಂಡ್ರೆ ನೆಕ್ಸ್ಟ್ ಕೊಯ್ಲ್ಗೋಸ್ಕರ ಅನ್ನೋದು ಇದನ್ನು ಸ್ವಲ್ಪ ಕಮ್ಮಿ ಮಾಡ್ಬೋದು. ಇದೇನಂತ ದೊಡ್ಡ ಮ್ಯಾಟರ್ ಅಲ್ವೇ ಅಲ್ಲ ನಮ್ಮ ಪ್ರಕಾರ. As per the B T B T student ಆಗಿ ಇದೇನಂತ ದೊಡ್ಡ ಸಮಸ್ಯೆ ಅಲ್ಲ. ಸೊ ಇದಕ್ಕೆ ನಿಮ್ ಬೆಂಬಲ ಬೇಕು ಅಂತ ನಾನು ಓಪನ್ ಆಗಿ ಕೇಳ್ತಾ ಇದ್ದೀನಿ. ಸೊ ಇಷ್ಟು ಸಿಕ್ಕಾಕಂತು ಅಂತಂದ್ರೆ ಕೊಳೆ ರೋಗನು ಕಂಟ್ರೋಲಿಗೆ ತರ್ಬೋದು, ಎಲೆ ಸುಳಿ ರೋಗ, ಬಿಳಿ ಬಿಳಿ ಸುಳಿ ರೋಗ, ಆಮೇಲಿಂದ ಹಳದಿ ರೋಗ, ಇದೆಲ್ಲವೂ ಕಂಪ್ಲೀಟ್ ಮಾಡ್ಬೋದು. Because ನಾನು ಆಗ್ಲೇ ಇಲ್ಲಿ ಎರಡು ವರ್ಷದಿಂದ ಫಸ್ಟು ಏನು ಸ್ಟ್ಯಾಟಿಸ್ಟಿಕ್ಸ್ ತಗೊಂತಾ ಇದ್ದೀನಿ, ಏನ್ ಮಾಡ್ಬೇಕು, ಎತ್ ಮಾಡ್ಬೇಕು ಅದನ್ನ. ಬಟ್ ಈ ಸತಿ ಪರಿಣಾಮಕಾರಿಯಾಗಿ ಅದನ್ನ ಜಾರಿಗೆ ತರಬೇಕು. ಸೊ ಆ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಯಾರು ಬಂಡವಾಳ ಹಾಕೋದು ಬೇಕಿಲ್ಲ, ಅವ್ರು ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದೀನಿ, ನೀವೇ ಬಂಡವಾಳ ಹಾಕ್ಬೇಕು. ಎರಡು ಕಂಡೀಷನ್, ಒಂದು ರೈತರು ದುಡ್ಡು ಕೊಡಲ್ಲ, ಒಂದು ನಮ್ಮ ಕಂಪ್ನಿನವ್ರು ದುಡ್ಡು ಕೊಡಲ್ಲ. ನಿಮ್ಗೆ ಪರ್ಮಿಷನ್ ಏನ್ ಬೇಕೋ ಅದು ಅಪ್ರೂವಲ್ ಬೇಕಾದ್ರೆ ನಾವು ಕೊಡಿಸ್ತೀವಿ. ನೀವೇ ಬಂಡವಾಳ ಹಾಕ್ಬೇಕು, ನೀವೇ ಬಂದು ಚಾರ್ಜ್ ಮಾಡಿ, ಬಟ್ ರೈತರಿಗೆ ಕೈಗೆ ಎಟಕಬೇಕು ದರ ಅದು. ಸೊ ಅವಾಗಿದ್ದಾಗ ಮಾತ್ರ ಅದು ವರ್ಕೌಟ್ ಆಗ್ತೈತೆ. ಸೊ ಇಷ್ಟು ಕೆಲಸನ ನಾವು ಮಾಡಿ ಮುಗಿಸಿದ್ವಿ. ಈಗ ನಿನ್ನೆ ಹೋಗಿದೆ ಸರ್ ಮಿಲ್ ನೋಡಿ, ಇಲ್ಲಿ ಹಾಕಿದ್ದಾರೆ ಮೀನಾ ನಾಗರಾಜ್ ಪರ್ಮಿಷನ್ಗೋಸ್ಕರನೇ ಕೇಳಿದ್ದಾರೆ. ಪರ್ಮಿಷನ್ ಸಿಕ್ತು ಅಂತಂದ್ರೆ ಈಸಿಯಾಗಿ ಸಾಲ್ವ್ ಮಾಡ್ಬೋದು sir. It is not at all big.